ಒಬ್ಬ ರೈತ ಒಂದು ಕುದುರೆ ಮತ್ತೆ ಒಂದು ಮೇಕೆಯನ್ನ ಸಾಕಿರ್ತಾರೆ. ಬಟ್ ಆ ಕುದುರೆ ಕಾಯಿಲೆ ಬಂದು ಅದು ನೆಲ ಹಿಡ್ಕೊಂಡಿರುತ್ತೆ. ಸೊ ಡಾಕ್ಟರ್ ಬಂದು ನೋಡ್ತಾರೆ, ಕುದುರೆಗೆ ಮೆಡಿಸಿನ್ ಕೊಡ್ತಾರೆ, ಒಂದು ತಿಂಗಳಾಗುತ್ತೆ, 2 ತಿಂಗಳಾಗುತ್ತೆ, ಕುದುರೆ ವಾಸಿ ಆಗೋದೇ ಇಲ್ಲ, ಎದ್ದೇಳೋದೇ ಇಲ್ಲ. ಸೊ ಡಾಕ್ಟರ್ ಬಂದು ರೈತನ ಹತ್ರ ಹೇಳ್ತಾರಂತೆ, ವಾಸಿ ಆಗಂಗೆ ಕಾಣಲ್ಲ, ನಾಳೆ ಒಂದು ದಿವಸ ವೇಟ್ ಮಾಡೋಣ, ನಾಳೆ ಏನಾದ್ರೂ ಇದು ಹೇಳಿಲ್ಲ ಅಂದ್ರೆ ಸುಮ್ಮನೆ ಇದಕ್ಕೆ ದುಡ್ಡು ಹಾಕಕ್ ಹೋಗ್ಬೇಡಿ, ಸ್ವಲ್ಪ ವಿಷ ಹಾಕಿ ಇದನ್ನ ಸಾಯಿಸ್ಬಿಡೋಣ ಅಂತ. ಸೊ ಮೇಕೆ ಇದನ್ನ ಕೇಳಿಸ್ಕೊಂಡು ತಕ್ಷಣ ಓಡ್ ಬಂದು ಕುದುರೆಗೆ ಹೇಳುತ್ತಂತೆ, ನೋಡು ಸ್ನೇಹಿತ, ನಾಳೆ ನೀನು ಎದ್ದೇಳಲಿಲ್ಲ ಅಂದ್ರೆ ನಿನ್ನ ವಿಷ ಹಾಕಿ ಸಾಯಿಸ್ಬಿಡ್ತಾರೆ, ನೀನು ಎದ್ದೇಳ್ಬೇಕು, ಜೀವನದಲ್ಲಿ ಹಿಂಗೆ ಬಿದ್ದಿದ್ರೆ ಆಗಲ್ಲ, ಎದ್ದೇಳ್ಬೇಕು, ಕಷ್ಟಪಡಬೇಕು, ಕಷ್ಟಪಟ್ಟು ಎದ್ದೇಳು ಅಂತ ಮೋಟಿವೇಟ್ ಮಾಡಿ ಹೋಗುತ್ತೆ. ಆ ಕುದುರೆಯು ಕೂಡ ಬಹಳ ಕಷ್ಟಪಟ್ಟು ಹೇಗೋ ಎದ್ದು ನಿಂತ್ಕೊಂಡೇ ಬಿಡುತ್ತೆ. ಸೊ ಡಾಕ್ಟರ್ ಬಂದು ನೋಡ್ತಾರೆ, ಇದನ್ನು ಪವಾಡ ಆಗ್ಬಿಡ್ತು, ಎದ್ದು ನಿಂತ್ಕೊಂಡ್ಬಿಡ್ತು, ಖುಷಿ ಆಗೋ ವಿಷಯ ಇದು, ಆರಾಮಾಗಿದೆ ಇದು ಅಂತ ಹೇಳಿ ಡಾಕ್ಟರ್ ಹೋಗ್ತಾರೆ. ಸೊ ರೈತನಿಗೆ ಖುಷಿ ಆಗುತ್ತೆ, 5 ಲಕ್ಷ ರೂಪಾಯಿ ಕುದುರೆ ಇದು, ಎದ್ದು ನಿಂತ್ಕೊಂಡ್ಬಿಡ್ತು ಅಂತೇಳಿ ಸಂಬಂಧಿಕರಿಗೆಲ್ಲ ಫೋನ್ ಮಾಡ್ತಾರೆ. 5 ಲಕ್ಷ ರೂಪಾಯಿ ಕುದುರೆ ವಾಸಿ ಆಗ್ಬಿಟ್ಟಿದೆ, ನಾಳೆ ನಮ್ಮ ಮನೇಲಿ ಮೇಕೆ ಇದೆ, ಅದನ್ನ ಕಡ್ದು ಬಾಡೂಟ ಮಾಡ್ತೀನಿ, ಎಣ್ಣೆ ನಿಮ್ದು ಊಟ ನಂದು ಅಂತ. ಸೊ ಫ್ರೀಯಾಗಿ ಅಡ್ವೈಸ್ ಕೊಟ್ಟಿದ್ದಕ್ಕೆ ಮೇಕೆ. ಸೊ ಜೀವನದಲ್ಲಿ ನಿಮ್ಮ ಹತ್ರ ಯಾರಾದ್ರೂ ಬಂದು ಅಡ್ವೈಸ್ ಕೇಳಿದ್ರೆ ನಾವು ಅಡ್ವೈಸ್ ಕೊಡ್ಬೇಕಂತ. ನಾಳೆ ಇಬ್ರು ಜಗಳ ಆಡ್ತಿದ್ದಾರೆ ಅನ್ಕೊಳ್ಳಿ, ನೀವು ಹೋಗಿ ಜಗಳ ಬಿಡಿಸಿ ಹೆಲ್ಪ್ ಮಾಡ್ತೀರಾ, ಬಿಡಿಸಿ ಹೆಲ್ಪ್ ಮಾಡಿದ್ಮೇಲೆ ಅವ್ರು ನಿಮಗೆ ಹೇಳ್ತಾರೆ, ನಿನಗೆ ಯಾವನು ಕರೆದಿದ್ದು, ನೀವ್ಯಾರು ಹೇಳಕ್ಕೆ ಅಂದ್ಬಿಡ್ತಾರೆ.